ಅತ್ತೆ, ಇವತ್ತು ಹೇಗೋ ನಮ್ಮ ಚೀನ್ನಿಮ್ಮ ಫಸ್ಟ್ ಕ್ಲಾಸ್ ಅಟೆಂಡ್ ಮಾಡ್ಬಿಟ್ಲು. ಏನ್ ಚೀನ್ನಿಮ್ಮ, ಹೇಗಿತ್ತು ಸಂಗೀತ ಕ್ಲಾಸು? ಚೆನ್ನಾಗಿ ಹೇಳ್ಕೊಟ್ರಾ? ಹ್ಞೂನಮ್ಮ, ಚೆನ್ನಾಗಿ ಹೇಳ್ಕೊಟ್ರು. ನಾನು ನೀನ್ ಬಿಟ್ಟು ಹೋದಲ್ಲಮ್ಮ, ಆಗ ತುಂಬಾ ಭಯ ಪಟ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಆ ಗುರೂಜಿ ಚೆನ್ನಾಗಿ ಮಾತಾಡ್ಸಿದ್ರು, ಆಮೇಲೆ ಚಾಕ್ಲೇಟ್ ಕೊಟ್ರು, ಆಮೇಲೆ ನಗ್ಸಿದ್ರು ನನ್ಗೆ. <laughs> ಆಮೇಲೆ ಆ, ಪ್ರೀತಿ ಅಂತ ಇದ್ದಾಳಲ್ಲ, ಅವಳು ನನ್ನ ಫ್ರೆಂಡ್ ಆದ್ಲಮ್ಮ. ಹೋ ಹೌದಾ? ಆಲೆ ಫ್ರೆಂಡ್ ಮಾಡ್ಕೊಂಡ್ಬಿಟ್ಟಿಯಾ ನೀನು? ಹ್ಞೂನಮ್ಮ. ಲಕ್ಷ್ಮಿ, ನಮ್ ಚೀನ್ನಿಮ್ಮ ನಿನ್ ತರಾನೇ, ಆದಷ್ಟು ಬೇಗ ಎಲ್ಲರಿಗೂ ಹೊಂದ್ಕೊಂಡ್ಬಿಡ್ತಾಳೆ.
ಹೌದಮ್ಮ, ನನ್ನ ಮಗಳು ಸೇಮ್ ಲಕ್ಷ್ಮಿ ತರನೇ ಬುದ್ಧಿ ಇರೋದೊಳಗೆ. ಇವಳು ಮಾತಾಡೋ ರೀತಿ, ಇವಳ ಗುಣಗಳು ನೋಡ್ತಿದ್ರೆ ಲಕ್ಷ್ಮಿನೇ.
ಹೌದು ಕಣ ರವಿ, ಹಾಗೇನಿಲ್ಲ ಬಿಡಿ, ನಿನ್ ತರನೂ ಇದ್ದಾಳಲ್ಲ ಇವಳು.
ನೋಡಕ್ಕೆ ನನ್ ತರನೇ ಇದ್ದಾಳೆ ಲಕ್ಷ್ಮಿ, ಆದ್ರೆ ಗುಣ ಗುಣ ನಿನ್ ತರ ಅಪ್ಪಟ ಚಿನ್ನ.
ಇರ್ಲಿ ಬಿಡ್ರಿ, ನನ್ನ ಮಗಳಿಗೆ ಇವಾಗ್ಲಿಂದಾನೆ ಒಳ್ಳೆ ಸಂಸ್ಕಾರ, ಒಳ್ಳೆ ಗುಣ ಕಲಿಸ್ಬೇಕು ಅನ್ನೋದು ನನ್ನ ಆಸೆ. ಮುಂದೆ ಅವಳಿಗೆ ಉಪಯೋಗ ಆಗುತ್ತೆ.
ಫೋನ್ ಯಾಕಮ್ಮ ಎತ್ಕೊಂಡೆ? ಯಾರಿಗ್ ಮಾಡೋದಕ್ಕೆ?
ನಮ್ ಶಿಲ್ಪಂಗೆ ಕಣ, ಮಾಡೋದ್ ಮರ್ತೇ ಬಿಟ್ಟೆ ನೋಡು, ಇವಾಗ ನೆನ್ಪಾಯ್ತು ಅದಕ್ಕೆ ಎತ್ಕೊಂಡೆ. ಇರು ಮಾತಾಡ್ತೀನಿ. ಏನ್ ಮಾಡ್ತಿದ್ದಾಳೋ ನನ್ನ ಮಗಳು. ಹಾ ಮಾಡಿ ಅತ್ತೆ. ಹಲೋ ಹಲೋ ಹೇಳಮ್ಮ. ಏನಿಲ್ಲಮ್ಮ ಶಿಲ್ಪ, ಏನ್ ಮಾಡ್ತಿದ್ಯಾ? ಸುಮ್ನೆ ಮಾಡ್ದೆ ಕಣೆ ಹಾಗೆ. ಪಾಪು ಏನ್ ಮಾಡ್ತಿದ್ದಾನೆ? ಮನೆಯವರೆಲ್ಲ ಏನ್ ಮಾಡ್ತಿದ್ದಾರೆ? ಅಮ್ಮ, ನನ್ ಮನೇಲಿಲ್ಲಮ್ಮ. ಮನೇಲಿಲ್ವಾ? ಎಲ್ಲಿದ್ಯೆ? ಅಮ್ಮ, ನಾನು ಇವರು ಫಿಲಮಿಗೆ ಬಂದಿದೀವಮ್ಮ. ಫಿಲಮಿಗ? ಮಗು? ಮಗುನ ಅತ್ತೆಯವ್ರು ಕೊಟ್ಬಿಟ್ಟು ಬಂದಿದೀವಿ, ಅತ್ತೆಯವ್ರು ನೋಡ್ಕೋತೀನಿ ಅಂತ ಹೇಳಿದ್ರು. ಆ, ತುಂಬಾ ದಿನ ಆಯ್ತಲ್ಲ ಹೊರಗಡೆ ಹೋಗಿ, ಅದಕ್ಕೆ ಇವರು ಫಿಲಮಿಗೆ ಹೋಗೋಣ ಅಂತ ಕರ್ಕೊಂಡು ಹೋಗಿದಾರಮ್ಮ. ಓ ಹೌದಾ? ಆ, ಹಾಗಿದ್ರೆ ಸರಿ ಬಿಡು. ಆ, ಮಗು ಇರ್ತಾನಾ? ಹ್ಞೂನಮ್ಮ, ನಿನ್ನೆಯಿಂದ ಅವರು ಎತ್ಕೊಂಡಿದ್ದಾರೆ. ಏನ್ ಹತ್ತಿಲ್ಲ, ಸ್ಟಾರ್ಟಿಂಗ್ ಸ್ವಲ್ಪ ಹತ್ತ ಅಷ್ಟೇ, ಇವಾಗ ಚೆನ್ನಾಗಿ ರೂಢಿಯಾಗಿದ್ದಾನೆ. ಓ ಹಾಗಿದ್ರೆ ಸರಿ ಬಿಡು. ಒಂದ್ ಮಾತು ಹೇಳಿಲ್ವಲ್ಲ ಫಿಲಮ್ಗೆ ಹೋಗ್ತೀನಿ ಅಂತ? ಇಲ್ಲ ಅಮ್ಮ, ಅದು ಸಡನ್ ಆಗಿ ಪ್ಲಾನ್ ಆಯ್ತು. ನನಗೂ ಕೂಡ ಇವ್ರು ಮುಂಚೆ ಹೇಳಿರ್ಲಿಲ್ಲ ಫಿಲಮ್ಗೆ ಹೋಗೋಣ ಅಂತ. ಇದಕ್ಕಿದ್ದಂಗೆ ರೆಡಿ ಆಗು ಹೋಗೋಣ ಅಂತ ಅಂದ್ರು, ಅದಕ್ಕೆ ರೆಡಿ ಆಗ್ಬಿಟ್ಟು ಹೊರಟು ಬಂದ್ಬಿಟ್ವಿ. ಆ, ಹೋಗ್ಲಿ ಬಿಡು ಮಗಳೇ. ಯಾವ ಫಿಲಮೇ? ಅದ್ ಯಾವ್ದೋ ಕಣಮ್ಮ, horror ಮೂವಿ ಒಟ್ನಲ್ಲಿ. horror ಮೂವಿನಾ? ಏನೇ ಶಿಲ್ಪ ನೀನು, ನೀನ್ ಮೊದ್ಲೇ ಹೆದರುತ್ತೀಯ, ಅಂತದ್ರಲ್ಲಿ horror ಮೂವಿಗೆ ಹೋಗೋದು? ಯಾವ್ದಾದ್ರು ಒಳ್ಳೆ ಮೂವಿಗೆ ಹೋಗ್ಬಾರ್ದಾ? ಇಲ್ಲ ಅಮ್ಮ, ನಾನು ಮುಂಚೆ ಹೆದರ್ತಾ ಇದ್ದೆ, ಆದ್ರೆ ಇವಾಗ ನೋಡಕ್ಕೆ ಮಜವಾಗಿರುತ್ತೆ ಅಂತ ಅನ್ಸುತ್ತೆ. ಹೊಸ ಹೊಸ ಏನಾದ್ರು ನೋಡ್ಬೇಕಮ್ಮ. ಇವ್ರು ಹೇಳಿದ್ರು horror ಮೂವಿ ಅಂತ, ಬರ್ತೀಯಾ ಹಿಂಗೆ ಅಂತ, ನಾನೇ ನಡೀರಿ ಹೋಗೋಣ ಅಂತ ಅಂದೆ. ಎಲ್ಲ ಕಣೆ, ನೀನ್ ಆಮೇಲೆ ಏನೋ ನೋಡಿ ಹೆದರ್ಕೊಂಡು ಆಮೇಲೆ ಮನೇಲೆಲ್ಲ ಹೆದರ್ಕೊಳಕ್ ಶುರು ಮಾಡಿದ್ರೆ? ಇಲ್ಲ ಬಿಡಮ್ಮ, ಆ ರೀತಿ ಎಲ್ಲ ಏನೂ ಆಗೋದಿಲ್ಲ. ಮನೇಲಿ ನಾನೇನು ಒಬ್ಳೇ ಇರ್ತೀನಾ, ಅತ್ತೆ ಇರಲ್ವಾ? ಅಂದ್ರು ಶಿಲ್ಪ, ಏನಮ್ಮ ಭಯ ಆಗೋಂಥ ಸೀನ್ಗಳು ಬಂದ್ರೆ ಕಣ್ ಮುಚ್ಕೊಂಡ್ಬಿಡು, ನೋಡಕ್ಕೆಲ್ಲ ಹೋಗ್ಬೇಡ. <laughs> ಸರಿ ಅಮ್ಮ. ಅಲ್ಲಮ್ಮ, ನೀನ್ ಇನ್ನು ನನ್ನನ್ನ ಎಳೆ ಮಗು ಅಂತಾನೆ ಅನ್ಕೊಂಡಿದ್ಯಾ? ಹಾ, ಅದೆಲ್ಲ ನೋಡಿ ಹೆದರ್ಕೊಡೋದಕ್ಕೆ. ನಿನ್ ಮಗಳು ಇವಾಗ ದೊಡ್ಡೋಳಾಗಿದ್ದಾಳೆ, ಅವಳು ಕೂಡ ತಾಯಿ ಆಗಿದ್ದಾಳೆ, ನೆನ್ಪಿರ್ಲಿ ನಿನಗೆ. ಏ, ಏನೇ ಶಿಲ್ಪ ಹಿಂಗ ಅನ್ಬಿಟ್ಟೆ ನೀನು? ನನ್ನ ಮಗಳು ನೀನು, ನೀನ್ ಎಷ್ಟೇ ದೊಡ್ಡೋಳಾದ್ರೂ ನನಗೆ ಮಗುನೇ ಅಲ್ವೇನೆ? ನಿನ್ ಬುದ್ಧಿ ಏನು, ನಿನ್ ಗುಣ ಏನು ಅಂತ ನನಗೆ ಗೊತ್ತಿಲ್ವಾ? ಹಾ, ಮೊದ್ಲೇ ಹೆದ್ರು ಪುಕ್ಲಿ ನೀನು, ಅಂಥದ್ರಲ್ಲಿ ನೀನ್ ದೆವ್ವದ ಫಿಲಮ್ಗೆ ಹೋಗಿರೋದು ದೊಡ್ಡ ಸಾಧನೆನೇ ಬಿಡು. ಅತ್ತೆ, ದೆವ್ವದ ಫಿಲಮ್ಗೆ ಹೋಗಿದ್ದಾಳಾ? ಹ್ಞೂ ನಮ್ಮ ಲಕ್ಷ್ಮಿ, ನೋಡಮ್ಮ ಎಷ್ಟು ಹೆದರ್ಕೋತಾಳೆ, ಅಂಥದ್ರಲ್ಲಿ ದೆವ್ವದ ಫಿಲಮ್ಗೆ ಹೋಗಿದ್ದಾಳಲ್ಲ.
ಯಾಕಮ್ಮ ಹೋಗಕ್ ಹೋದ್ಲು? ಆಮೇಲೆ ರಾತ್ರಿ ಎಲ್ಲ ನಿದ್ದೆಗಳಲ್ಲಿ ಕರ್ ಕನ್ವರ್ಸೋದು, ಎದುರ್ಕೊಳ್ಳೋದು ಹಿಂಗೆಲ್ಲ ಆಗುತ್ತಲ್ಲ ಅವಳಿಗೆ.
ಅದೇ ಕಣೋ ನನಗೂ ಭಯ, ಅದನ್ನೇ ಹೇಳ್ತಿದ್ದೀನಿ ಯಾಕಮ್ಮ ಹೋಗಕ್ ಹೋದೆ ಅಂತ.
ಅವಳು ನೋಡು ನನಗೆ ಬುದ್ಧಿ ಹೇಳಕ್ ಬರ್ತಾಳೆ, ನಿನ್ ಮಗಳು ದೊಡ್ಡೋಳಾಗಿದ್ದಾಳೆ ಇವಾಗ ಅಂತ. <laughs> ಹೋಗ್ಲಿ ಬಿಡಿ ಅತ್ತೆ, ಅವಳಿಷ್ಟ. ಪಾಪನ ಆಂಟಿ ನೋಡ್ಕೋತಿದಾರಂತ? ಹ್ಞೂ ಹ್ಞೂ ನೋಡ್ಕೋತಿದಾರಂತೆ. ಸರಿಯಮ್ಮ, ನಾನು ಫಿಲಮ್ ಮುಗಿದ್ಮೇಲೆ ಫೋನ್ ಮಾಡ್ತೀನಿ ನಿನಗೆ ಮನೆಗೆ ಹೋದ್ಮೇಲೆ. ಅಲ್ಲಿವರೆಗೂ ಮಾಡೋಕ್ಕಾಗಲ್ಲ ಅಮ್ಮ, ನಾವಿಲ್ಲಿ ಪಿ we are ಬಂದಿದ್ದೀವಿ, ಸೌಂಡ್ ಜೋರಾಗಿ ಕೇಳಿಸುತ್ತೆ. ನಾನು ನಿನ್ನ ಹತ್ರ ಮಾತಾಡಿದ್ರೆ ನನ್ಗೆ ಏನು ಕೇಳಿಸಲ್ಲ, ನಿನಗೂ ಕೂಡ ಏನು ಕೇಳಿಸಲ್ಲ. ಸರಿ ಸರಿ ಸರಿ, ಇಡ್ತೀನಿ ನಾನು. ಹ್ಮ್, ಇಟ್ಟೇ ಬಿಟ್ಲು ತಾಯಿ. ಅಲ್ಲ ಅತ್ತೆ, ನಿನ್ನೆ ತಾನೇ ಹೋಗಿದ್ದಾರೆ, ಅಲ್ಲೇ ಇವತ್ತು ಫಿಲಮ್ಗೆ ಹೋಗ್ಬಿಟ್ಟಿದ್ದಾರೆ. ಹ್ಞೂನಮ್ಮ, ಚಿಕ್ಕಣ್ಣ ಕರ್ಕೊಂಡು ಹೋಗಿದ್ದಂತೆ. ತುಂಬಾ ದಿನನೇ ಆಯ್ತಲ್ಲ ಹೋಗಿ ಹೊರಗಡೆ. ನಮ್ಮ ಶಿಲ್ಪ ಪ್ರೆಗ್ನೆಂಟ್ ಆಕಿನ ಮುಂಚೆಗಂತೆ ಹೋಗಿದ್ದು, ಅದಕ್ಕೆ ಇವತ್ತೇ ಕರ್ಕೊಂಡು ಹೋಗಿರೋದು. ಹೋಗ್ಲಿ ಬಿಡು ಗಂಡ ಹೆಂಡತಿ.
ಅಲ್ಲ ಹೋಗ್ಲಮ್ಮ, ಆದ್ರೆ ಒಳ್ಳೆ ಯಾವ್ದಾದ್ರು ಮೂವಿಗೆ ಹೋಗೋದ್ಬಿಟ್ಟು ಅಲ್ಲಿ horror ಮೂವಿಗೆ ಹೋಗೋದು.
ಅದೇನಪ್ಪ, ಚಿಕ್ಕಣ್ಣ ಕೇಳಿದ್ರಂತೆ horror ಮೂವಿ ರಿಲೀಸ್ ಆಗಿದೆ ಹೋಗೋಣ, ಇಲ್ಲ ಬೇರೆ ಏನಕ್ಕಾದ್ರೂ ಹೋಗೋಣ ಅಂತ. ಇವಳೆ ನಡೀರಿ horror ಮೂವಿಗೆ ಹೋಗೋಣ ಅಂತ ಹೇಳಿರ್ತಾಳೆ. ಪಾಪ ಅವನೇನ್ ಮಾಡ್ತಾನೆ, ಹೆಂಡತಿ ಮತ್ತೆಗಿಲ್ಲ ಅನ್ನಕ್ಕಾಗತ್ತಾ? ಆಯ್ತು ಅಂತ ಕರ್ಕೊಂಡು ಹೋಗಿರ್ತಾರಪ್ಪ.
ಹೋಗ್ಲಿ ಬಿಡಿ ಜಯ, ಅವಳಿಷ್ಟ, ನೋಡ್ಲಿ ಬಿಡು. ಆ, ನೋಡೋಣ, ಹೆದರಿಕೆ ಇಲ್ವೇನೋ ಇವಾಗ.
ಹ್ಮ್, ನೋಡೋಣ ಬಿಡಿ. ಅಜ್ಜಿ, ನನಗೂ ಪಿಕ್ಚರ್ಗೆ ಹೋಗ್ಬೇಕು ಅಂತ ಅನಿಸ್ತಾ ಇದೆ, ಕರ್ಕೊಂಡು ಹೋಗ್ರಿ ಅಜ್ಜಿ ನನ್ನ. ಹಾ ಚೀನ್ನಿಮ್ಮ, ನೀನ್ ಪಿಕ್ಚರ್ಗ? ಹ್ಞೂ, ನಾನ್ ಪಿಕ್ಚರ್ಗೆ ಹೋಗ್ಬಾರ್ದಾ? ಅತ್ತೆ ಮಾಮ ಇಬ್ರು ಪಿಕ್ಚರ್ಗೆ ಹೋಗಿದಾರಂದ್ರೆ ನಾನು ಯಾಕೆ ಹೋಗ್ಬಾರ್ದು? ಇಲ್ಲ, ನನ್ನ ಕರ್ಕೊಂಡು ಹೋಗಿ ನೀವು. ನಾನು ಒಂದಿನಕ್ಕೂ ನೋಡೇ ಇಲ್ಲ ಪಿಕ್ಚರ್ ಅಂದ್ರೆ ಹೆಂಗಿರುತ್ತೆ ಅಂತ. ಅಲ್ಲಿ ಅಲ್ಲಿ ದೊಡ್ಡದಾಗಿರುತ್ತಂತೆ ಅತ್ತೆ ಹೇಳ್ತಿದ್ರು ಅವತ್ತು ನನ್ಗೆ. ನನಗೆ ಗೊತ್ತಿಲ್ಲ, ಕರ್ಕೊಂಡು ಹೋಗಿ, ನಾನು ಪಿಕ್ಚರ್ ನೋಡ್ಬೇಕು. ಚಿನ್ನಿಮ್ಮ, ಅದೇನಿಲ್ಲ ಚಿನ್ನಿಮ್ಮ, ಇವಾಗ ಮನೇಲೆ ನೋಡು ಎಷ್ಟು ದೊಡ್ಡ ಟಿವಿ ಇದೆ, ಅದೇ ರೀತಿ ದೊಡ್ಡದಾಗಿರುತ್ತೆ ಇನ್ನೊಂದ್ ಸ್ವಲ್ಪ ಅಷ್ಟೇ. ಅಲ್ಲಿ ನೋಡೋ ಬದಲು ಇಲ್ಲೇ ನೋಡು. ಇಲ್ಲ, ನೀವ್ ಹೇಳ್ತಿದ್ದೀರಲ್ಲ ಅತ್ತೆ ಮಾಮ ಇಬ್ರು ದೆವ್ವದ ಪಿಕ್ಚರ್ಗೆ ಹೋಗಿದ್ದಾರೆ ಅಂತ, ನಾನು ದೆವ್ವದ ಪಿಕ್ಚರ್ ನೋಡ್ಬೇಕು. ಚಿನ್ನಿಮ್ಮ, ಚಿನ್ನಿಮ್ಮ ಏನ್ ಹೇಳ್ತಿದ್ಯಾ ನೀನು? ಹೌದು ಕದ, ದೆವ್ವದ ಫಿಲಮ್ ಎಲ್ಲ ನೋಡ್ಬಾರ್ದು ಮಕ್ಕಳು. ರಾತ್ರಿ ಹೊತ್ತು ಭಯ ಆಗುತ್ತೆ ನಿನಗೆ, ನಿದ್ದೆ ಮಾಡಲ್ಲ ಅಷ್ಟೇ ನೀನು. ನೋ ಅಜ್ಜಿ, ನಾನ್ ದೆವ್ವದ ಫಿಲಮ್ ಇವತ್ತು ನೋಡ್ಲೇಬೇಕು. ಇಲ್ಲ ಇಲ್ಲ.
ಚಿನ್ನಿಮ್ಮ ಮಗಳೇ, ಯಾಕೆ ಮಗಳೇ ಇಷ್ಟ ಆಟ ಮಾಡ್ತಿದ್ಯಾ? ದೆವ್ವದ ಫಿಲಮ್ ನೋಡಿದ್ರೆ ಭಯ ಆಗುತ್ತೆ ಕಂದ ನಿಂಗೆ. ರವಿ ಹೋಗ್ಲಿ ಬಿಡ, ಚಿನಿಮಾಗೆ ಇದೆಲ್ಲ ಹೊಸ್ತಲ್ವಾ, ಅವಳಿಗೂ ಕೂಡ ಅದು ಏನಿರ್ಬೋದು ಅಂತ ಒಂಥರ ಕ್ಯೂರಿಯಾಸಿಟಿ. ಇಲ್ಲೇ ಅದು ಯಾವ್ದೋ ಕ್ಯಾಸೆಟ್ ಇದೆಯಲ್ಲ, ಅದನ್ನ ಹಾಕು. ಯಾವ್ದಪ್ಪ ಅದೇನೋ, ಆ, ಅದು ಯಾವ್ದಪ್ಪ ಅದು, ಮಮ್ಮಿ ಅಂತ ಕನ್ನಡ ಮೂವಿ.
ರೀ, ಏನ್ರಿ ಹೇಳ್ತಿದ್ದೀರಾ ನೀವು? ಅದೇ ಮೂವಿ ಮಮ್ಮಿ ಫಿಲಮ್ಮ? ಹೌದು ಮಾವ, ಪಾಪ ನೋಡಿ ಹೆದರ್ಕೊಳಲ್ವಾ?
ಅಯ್ಯೋ ಏನಾಗಲ್ಲ ಹಾಕ್ರಮ್ಮ, ಅವಳಿಗೂ ಧೈರ್ಯ ಬರ್ಲಿ ಇವಾಗ್ಲಿಂದಾನೇ ನೋಡಿದ್ರೆ. ಹೆದರ್ಕೋತಾರೆ ಹೆದರ್ಕೋತಾರೆ ಅಂದ್ರೆ ಹೆದರ್ಕೊಳ್ತಾನೆ ಇರ್ತಾರೆ. ನೋಡ್ಲಿ ಬಿಡು, ಅವಳಿಗೂ ಧೈರ್ಯ ಬರುತ್ತೆ, ಎಲ್ಲನೂ ತಿಳ್ಕೋಬೇಕು.
ಅದ್ ಹಾಗಲ್ಲ ಮಾವ. ಆ,
ಏನಾಗಲ್ಲ ಹಾಕಮ್ಮ ಲಕ್ಷ್ಮಿ.
ಆ, ತಾತ ಹಾಕ್ಸಿ ತಾತ, ನೋಡ್ತೀನಿ ನಾನು. ನನ್ಗೇನ್ ಭಯ ಆಗೋದಿಲ್ಲ, ನಾನು ನೋಡ್ತೀನಿ. ಅಜ್ಜಿ ಪ್ಲೀಸ್ ಅಜ್ಜಿ, ಹೇಳು ಅಮ್ಮಂಗೆ.
ಹ್ಮ್ ಹೋಗ್ಲಿ ಹಾಕಮ್ಮ ಲಕ್ಷ್ಮಿ, ನೋಡೋಣ. ನಿಮ್ಮ ಮಾವ ಹೇಳ್ದಂಗೆ ಆ ಮಕ್ಳಿಗೂ ಧೈರ್ಯ ಇರಬೇಕು, ಎಲ್ಲನೂ ತಿಳ್ಕೊಬೇಕು. ಹ್ಮ್ ಸರಿ ಅತ್ತೆ, ರೀ ಹಾಕ್ರಿ. ನಾನು ಆ ಫಿಲಮ್ ಏನು ಫುಲ್ ನೋಡಿಲ್ಲ. ನಾನು ನೋಡಿಲ್ಲ ಕಣಮ್ಮ, ಸ್ವಲ್ಪ ಸ್ಟಾರ್ಟಿಂಗ್ ನೋಡಿದೆ ಅಷ್ಟೇ. ಮೊನ್ನೆ ನಿಮ್ಮ ಮಾವ ಸೀಡಿ ತಂದ್ಕೊಟ್ರು. ನನ್ಗೆ ಯಾಕೋ ಸ್ಟಾರ್ಟಿಂಗ್ ಎಲ್ಲ ಸ್ವಲ್ಪ ಭಯ ಆದಂಗಾಯ್ತು, ಅದಕ್ಕೆ ನೋಡ್ಬಿಟ್ಬಿಟ್ಟೆ.
ಏನಾಗಲ್ಲ ಹೇಳ್ ಜಯ, ಮೂವಿಲಿ ಅಂಥದ್ದೇನಿಲ್ಲ, ಎಲ್ಲ ಆಕ್ಟಿಂಗ್ ಅಷ್ಟೇ. ಅದೇ ನಿಜವಾದ ಎಲ್ಲ ಗ್ರಾಫಿಕ್ಸು. <laughs> ನಾನು ಕೂಡ horror ಮೂವಿ ನೋಡೋದು ಕಮ್ಮಿನೇ, ಇವತ್ತು ನನ್ನ ಮಗಳಿಂದ ನೋಡೋ ಹಾಗಾಯ್ತು. ಆ, ಇರಿ ಹಾಕೊಡ್ತೀನಿ.
ಚಿನಿಮಾ, ಇವಾಗ ಅಪ್ಪ ನಿನ್ಗೋಸ್ಕರ ಫಿಲಮ್ ಹಾಕ್ತಾರೆ, ಆದ್ರೆ ಹೆದರ್ಕೋಬಾರ್ದು ನೀನು, ಆಯ್ತಾ? ಇಲ್ಲಪ್ಪ, ನನಗ್ ಭಯನೇ ಆಗಲ್ಲ. ತಾತ ಇವಾಗ ತಾನೇ ಹೇಳಿದ್ರಲ್ಲ ಅಜ್ಜಿ, ಅದೆಲ್ಲ ಸುಮ್ನೆ ನಾಟಕ ಅಂತ, ನಾನ್ ಯಾಕೆ ಹೆದರ್ಕೋಬೇಕು? ಅಯ್ಯ, ಅಪ್ಪ ಕ್ಯಾಸೆಟ್ ತಂದ್ರು, ಅಪ್ಪ ಕ್ಯಾಸೆಟ್ ತಂದ್ರು, ಅಪ್ಪ ಅಪ್ಪ ಬೇಗ ಹಾಕಿ ಬೇಗ ಹಾಕಿ, ಎಲ್ಲರೂ ಕುತ್ಕೊಂಡು ನೋಡೋಣ ನಾವು. ಆಮೇಲೆ ಯಾರು ಭಯ ಪಡ್ಬೇಡಿ, ನಾನಿದ್ದೀನಿ. ಹಾ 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 ಚಿನ್ನಿಮ್ಮ, ನೋಡ ನೀರು ನಿನ್ ಧೈರ್ಯ ಎಷ್ಟಿದೆ ಅಂತ.
ಹಂಗೆ ಯಾಕಮ್ಮ ಹೇಳ್ತೀಯ ಲಕ್ಷ್ಮಿ, ನನ್ನ ಮೊಮ್ಮಗಳಿಗೆ ಧೈರ್ಯ ಜಾಸ್ತಿನೇ ಇರುತ್ತೆ, ನೋಡ್ತಿರೋ ಅವಳು ಎದುರೋದೇ ಇಲ್ಲ.
ಹಾ ತಾತ, ನೀವು ಸರಿಯಾಗಿ ಹೇಳಿದ್ರಿ. ನನ್ ಬಗ್ಗೆ ನಮ್ಮ ಅಮ್ಮಂಗೆ ಗೊತ್ತಿಲ್ಲ ಸರಿಯಾಗಿ ನೋಡಿ. ಹೂನ್ ಬಿಡಮ್ಮ, ನಿಮ್ಮ ಅಮ್ಮಂಗೆ ಗೊತ್ತಿಲ್ಲ ನಮ್ ಚಿನ್ನಿಮ್ಮ ಏನು ಅಂತ ಅಜ್ಜಿಗೆ ತಾತಗೆ ಇಬ್ರಿಗೆ ಗೊತ್ತಿರೋದು. <laughs> ಸರಿ ಹಾಕ್ರಿ ನೋಡೋಣ. ಫ್ರೆಂಡ್ಸ್, ನಮ್ಮ ಇವತ್ತಿನ ವಿಡಿಯೋ ಸಂಜೆ ವಿಡಿಯೋ ಸ್ವಲ್ಪ ಲೇಟ್ ಆಗ್ತಿದೆ ಅಂತ ಬೇಜಾರು ಮಾಡ್ಕೋಬೇಡಿ. ಆ, ಸ್ವಲ್ಪ ಸರ್ವರ್ ಪ್ರಾಬ್ಲಮ್ ಇತ್ತು, ಹಾಗಾಗಿ ಅಪ್ಲೋಡ್ ಆಗ್ತಾ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಲೇಟಾಗಿ ಹಾಕ್ತಾ ಇದ್ದೀನಿ. ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ ನಾಳೆ, ನೋಡ್ತಾ ಇರಿ ಅಂತ ಹೇಳ್ತಾ ಈ ನಿಮ್ಮ ಲಕ್ಷ್ಮಿ ಕಡೆಯಿಂದ ಬಾಯ್.